ನಾನೇನು ಮಾಡಲಿ ಬಡವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬವಯ್ಯ ದೇಹವೇ ದೇಗುಲ.
ನಮ್ದಪ್ಪ ಇದು ಏರಿಯಾ ಅನ್ನೋದು ಒಂದು ನಿಮ್ದೊಂದು ಬಾರ್ಡರ್ ಮಾಡ್ಕೊಂಡಿದ್ದೀರಿ. ಇಂಥ ಈ ಬಾರ್ಡರ್ಗಳನ್ನು ಇರೋದ್ರಿಂದ ನಿಮ್ಮದು ನೀವು ಒಗ್ಗಟ್ಟು ಅನ್ನೋದು ಎಷ್ಟು ಅನ್ನೋದು ನಿಮ್ಮಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಲ್ಲರಿಗೂ. ಇದು ಈ ಥರ ನಮ್ಮದು ಒಂದು ಐತಪ್ಪ ಅನ್ನೋದಕ್ಕೆ ಎಲ್ಲರಿಗೂ ಒಂದು ನಾಮಫಲಕ ಈಗ ಗೊತ್ತಾಯ್ತು. ಇಷ್ಟು ದಿನ ಇರಲಿಲ್ಲ, ನೀವೇನೋ ಬರ್ತಿದ್ರಿ, ಯಾರೋ ಉಳಿತಿದ್ರು, ಯಾರೋ ಹೋಗ್ತಿದ್ರು, ಯಾರು ಏರಿಯಪ್ಪ ಈ ಏರಿಯಾ ಈ ಏರಿಯಾ. ಈಗ ಅಟ್ಲೀಸ್ಟ್ ನಿಮ್ಮದೇ ಆದಂಥ ಇದು ನಿಮ್ಮದೊಂದು ಚೌಕಟ್ಟು ಅನ್ನೋದು ಈಗ ಎಲ್ಲರಿಗೂ ಗೊತ್ತಾಯ್ತು. ಇದಕ್ಕೆ ನಮ್ಮ ಕಡೆಯಿಂದ ನಾವು ಪಟ್ಟಣ ಪಂಚಾಯತ್ ಈಗಾಗಲೇ ಹೇಳಿದ್ರು ನಮ್ಮ ಸಂಜಯ್ ಹೇಳೋರು, ಏನಾರು ನಾವು ನಮ್ಮ ಕಡೆಯಿಂದ ಏನಾರು ಸಹಕಾರ ಬೇಕಾದ್ರೆ ಮಾಡ್ತೀವಿ. ಈಗಾಗಲೇ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ, ನಾವು ಸದಸ್ಯರಿದ್ದೀವಿ, ನಿಮ್ಮ ವಾರ್ಡ್ ಸದಸ್ಯರು ಇದ್ದಾರೆ. ನಿಮ್ಮ ಕುಂದ ಕೊರತೆ ಏನೇ ಇದ್ರು ನಿಮ್ಮ ಸದಸ್ಯರ ಮುಂದೆ ಹೇಳ್ಕೊರಿ. ಅವ್ರ ಸದಸ್ಯರು ಏನು ಹೇಳ್ತಾರೆ ಅದಕ್ಕೆ ನಾವು ಎಲ್ಲರೂ ಬದ್ಧರಿದ್ದೀವಿ ಅಂತೇಳಿ ಈಗಾಗಲೇ ನಾನು ಆಶ್ವಾಸನೆ ಕೊಟ್ಟು ಮಾತನ್ನು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಇಲ್ಲಿ ತನ ಬರುತ್ತೆ. ನೀವು ಒಂದು ಭಜಂತ್ರಿಯರ ಇಷ್ಟು ಸಮುದಾಯ ಐತಿ ಅಂದಿದ್ದು ನಮ್ಗೆ ಬೋರ್ಡನ್ನು ಹಾಕಿದ್ದು ಒಂದು ಇಂಥ ಕಾಸ್ಟ್ನವ್ರು ಇಲ್ಲಿದಾರ ಅನ್ನೋದು ಗುರುತಿಸೋಕೆ ನಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಇದನ್ನೆಲ್ಲ ನಾವು ಗಣನೆ ತಗೊಂಡು ಎಲ್ಲ ನಾವು ಪಟ್ಟಣ ಪಂಚಾಯತಿ ಸದಸ್ಯರು ನಮ್ಗೆ ಎಲ್ಲರೂ ಇದು ಒಮ್ಮತದಿಂದ ನಮ್ಗೆ ನಾವು ನಿಮ್ದು ಕೆಲಸ ಏನಿದ್ರು ನಾವು ಮಾಡಿಕೊಡ್ತೀವಿ. ಹಾಗೂ ಇವತ್ತು ನೂಲು ಹುಣ್ಣಿಮೆ ಐತಿ. ನೂಲು ಹುಣ್ಣಿಮೆ ದಿನನ ನೂಲು ಚಂದಯ್ಯ ಅವರ ಕಾರ್ಯಕ್ರಮ ನಡೆದು ಒಂದು ಭಾಳ ನಮ್ಗೆ ಚಲೋ ಅನ್ಸುತ್ತೆ. ನೂಲು ಹುಣ್ಣಿಮೆ ದಿನನ ನೂಲು ಚಂದಯ್ಯನ ಕಾರ್ಯಕ್ರಮ ಮಾಡಿದ್ದು ನಮ್ಗೆ ಭಾಳ ಖುಷಿ ಅನ್ಸುತ್ತೆ. ಇಷ್ಟು ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಒಂದು ಸಣ್ಣ ಕಾರ್ಯಕ್ರಮ ಆದರೂ ಭಾಳ ಅಚ್ಚುಕಟ್ಟಾಗಿ ಎಲ್ಲರನ್ನೂ ಗಣನೆಗೆ ತಗೊಂಡು ತಾವು ನಮ್ಮನ್ನೆಲ್ಲ ಕರೆಸಿ ಸನ್ಮಾನ ಮಾಡಿದ್ರಿ. ನೀವು ನಮ್ಮ ಮೇಲೆ ಕರೆಸಿ ಈ ಥರ ಸನ್ಮಾನ ಮಾಡಿದ್ರಿ ಅಂದರೆ ನಮಗೇನೋ ಹೆಚ್ಚಿನ ಜವಾಬ್ದಾರಿ ಇವತ್ತು ನೀವು ಒದಗಿಸಿದ್ರಿ. ಇವತ್ತು ನಿಮ್ಮ ಸಮಾಜದ ಅಭಿವೃದ್ಧಿ ಪರ ಯಾವುದೇ ಕುಂದು ಕೊರತೆಗಳು ಬರುವ ನಾವು ನಮ್ಮೆಲ್ಲ ಸದಸ್ಯರು ನಿಮ್ಮ ಜೊತೆ ಇರ್ತೀವಿ ಅಂತ ಇವತ್ತು ನಾವು ನಿಮ್ಗೆ ಭರವಸೆ ಕೊಡ್ತಾ, ಒಂದು ಸಮಾಜ ಅಭಿವೃದ್ಧಿ ಆಗಬೇಕಪ್ಪ ಅಂದ್ರೆ ಅದು ಒಗ್ಗಟ್ಟಿನ ಅವಶ್ಯಕತೆ ಬಹಳ ಐತಿ. ಇವತ್ತು ನಾಲ್ಕು ಏನೋ ಒಂದು 8-10 ಮನೆ ಕೂಡಿ ಇವತ್ತೇನು ಈ ಕಾರ್ಯಕ್ರಮ ಮಾಡಕತ್ತಿದ್ರಿ. ಇನ್ನು ಮುಂದಿನ ದಿನದಲ್ಲಿ ಇನ್ನು ನೂರಾರು ಜನ ಕೂಡಿ ಇಂಥ ಕಾರ್ಯಕ್ರಮ ಆಗುವಂಥ ಶಕ್ತಿ ಆ ಭಗವಂತ ನಮ್ಮಲ್ಲಿ ನೀಡಲಿ. ಬಾಬಾ ಅಚ್ಚುಕಟ್ಟಾಗಿ ತಾವು ಈ ಕಾರ್ಯಕ್ರಮ ಮಾಡಿದ್ರಿ. ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಈ ವೇದಿಕೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟೆ.